ಇನ್ನು ಚಾರ್ಲಿ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತ ಕೂಡ ಹೇಳ್ಬೋದು ಶಾರ್ವರಿ ಅವರು. ಶಾರ್ವರಿಯಿಂದ ನೆನಪು ನೆನಪಾಗಿ ಮಾತು ಉಳಿದಿದ್ದಾರೆ. ಆಗ ನಿಜಕ್ಕೂ ಶಾರ್ವರಿ ಅವರಿಗೆ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಅಂದರೆ ಅದು ಶಾರ್ವರಿ ಅಂತ ಹೇಳ್ಬೋದು. ಇನ್ನು ಚಾರ್ಲಿ ಸಿನಿಮಾದಲ್ಲಿ ಇವರ ಅಭಿನಯಕ್ಕೆ ಆ ಸಿನಿಮಾ ದೊಡ್ಡ ಮಟ್ಟಿಗೆ ಬ್ಲಾಕ್ ಬಸ್ಟರ್ ಕೂಡ ಆಯಿತು. ರಕ್ಷಿತ್ ಶೆಟ್ಟಿ ನಾಯಕರಾಗಿ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಬಾಲನಟಿ ಶಾರ್ವರಿ ಕಾಣಿಸ್ಕೊಂಡಿದ್ರು. ಇತ್ತೀಚೆಗೆ ಒಂದು ಪಾಡ್ಕಾಸ್ಟ್ನಲ್ಲಿ ಕೇಳಿದರು, ಯಾಕೆ ಮೇಡಮ್ ಈ ಇಷ್ಟು ದೊಡ್ಡ ಹಿಟ್ ಸಿನಿಮಾ ಕೊಟ್ಟರು ನೀವು ಎಲ್ಲೂ ಕಾಣಿಸ್ಕೊಂತಿರಲ್ಲ ಅಂತ ಕೇಳಿದ್ದಕ್ಕೆ, ನಾನು ಸಂಪೂರ್ಣವಾಗಿ ಓದಿನ ಕಡೆ ಗಮನ ಕೊಟ್ಟಿದ್ದೇನೆ ಮತ್ತು ಓದ್ಕೊತಿದ್ದೇನೆ ಕೂಡ. ಹಾಗಾಗಿ ನನಗೆ ಸಿನಿಮಾ ಚಿತ್ರೀಕರಣದಲ್ಲಿ ಭಾಗವಹಿಸುವ ಸಮಯ ಕೂಡ ಅಭಾವದಿಂದ ಆಗ್ತಿಲ್ಲ. ಮೊದಲು ಎಜುಕೇಷನ್, ತದನಂತರ ಸಿನಿಮಾ ಅವೆಲ್ಲ ನೋಡ್ಬೋದು. ಹಾಗಾಗಿ ಫಸ್ಟ್ ಎಜುಕೇಷನ್ನ ಮುಗಿಸ್ಕೊಳ್ಳೋಣ ಅಂತೇಳಿ ಇದು ಮಾಡ್ತಿದ್ದೀನಿ. ಅವಕಾಶಗಳೇನು ಬರ್ತಿಲ್ಲ ಅಂತಲ್ಲ, ಅವಕಾಶಗಳು ಬರ್ತಾ ಇದೆ, ಆದರೆ ನಾನು ಹೋಗೋಕ್ಕೆ ಸಾಧ್ಯವಾಗುತ್ತಿಲ್ಲ ಅಂತೇಳಿ ಶಾರ್ವರಿ ಅವರು ಈ ಮೂಲಕ ತಿಳಿಸಿದ್ದಾರೆ. ಈ ಮೂಲಕ ಸೀರಿಯಲ್ ಅಥವಾ ಸಿನಿಮಾದಿಂದ ಶಾರ್ವರಿ ಅವರು ಸ್ವಲ್ಪ ಅಂತರನ ಕಾಯ್ದಿರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಓದಿನ ಕಡೆ ಹೆಚ್ಚಿನ ಗಮನವನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಚಿತ್ರರಂಗದಿಂದ ಶಾರ್ವರಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನೀವೇ.